ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ನಿರುದ್ಯೋಗಿ ಪದವೀಧರರಿಗೆ ಒಂದು ತಿಂಗಳ ಉಚಿತ ಪ್ಲೇಸ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಂ. Grow plus ತರಬೇತಿ ಮತ್ತು ಉದ್ಯೋಗ ಕೇಂದ್ರ, ಹೆಬ್ಬಾಳ. ಇಲ್ಲಿ ಡಾಕ್ಟರ್ ರೆಡ್ಡೀಸ್ ಫೌಂಡೇಶನ್ ವತಿಯಿಂದ ಪದವೀಧರ ನಿರುದ್ಯೋಗಿ ಯುವಕ ಯುವತಿಯರಿಗೆ ಒಂದು ತಿಂಗಳ ಉಚಿತ ಪ್ಲೇಸ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಂ ನಡೆಸಲಾಗುವುದೆಂದು ತರಬೇತಿ ಕೇಂದ್ರದ ವ್ಯವಸ್ಥಾಪಕರು ತಿಳಿಸಿದ್ದಾರೆ. ಉದ್ಯೋಗಕ್ಕಾಗಿ ಹುಡುಕಾಡುತ್ತಿರುವ ನಿರುದ್ಯೋಗಿಗಳು ಈ ತರಬೇತಿಯಲ್ಲಿ ಪಾಲ್ಗೊಂಡು ಸೂಕ್ತ ತರಬೇತಿಯನ್ನು ಪಡೆದು ಉದ್ಯೋಗಾವಕಾಶಗಳನ್ನು ಪಡೆಯಬಹುದಾಗಿದೆ. ಆಸಕ್ತರು ಈ ಸದಾವಕಾಶವನ್ನು ಬಳಸಿಕೊಂಡು ತಮ್ಮ ಮುಂದಿನ ಉತ್ತಮ ಭವಿಷ್ಯವನ್ನು ಖಂಡಿತವಾಗಿಯೂ ರೂಪಿಸಿಕೊಳ್ಳಬಹುದೆಂದು ಆಯೋಜಕರು ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಐದು ನಾಲ್ಕು ಒಂಬತ್ತು ಒಂದು ನಾಲ್ಕು ಒಂದು ಐದು ಸೊನ್ನೆ ಅಥವಾ ಏಳು ಆರು ಏಳು ಸೊನ್ನೆ ಒಂಬತ್ತು ಸೊನ್ನೆ ಎರಡು ಸೊನ್ನೆ ಏಳು ಎಂಟಕ್ಕೆ ಸಂಪರ್ಕಿಸಬಹುದಾಗಿದೆ.
ಗ್ರೋ ಪ್ಲಸ್ ಡಾಕ್ಟರ್ ರೆಡ್ಡೀಸ್ ಫೌಂಡೇಶನ್ನ ಒಂದು ತಿಂಗಳ ಪ್ಲೇಸ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್. ಈ ಟ್ರೈನಿಂಗ್ ಪ್ರೋಗ್ರಾಮ್ ಥ್ರೂ ನಾವು ನಿರುದ್ಯೋಗಿ ಯುವಕ ಯುವತಿಯರು ಯಾರು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿರ್ತಾರೆ, ಅಂಥ ಕ್ಯಾಂಡಿಡೇಟ್ಸ್ಗಳಿಗೆ ನಾವು ಕೋರ್ ಎಂಪ್ಲಾಯಬಿಲಿಟಿ ಸ್ಕಿಲ್ ಅಂತ ಹೇಳಿ ಒಂದು ತಿಂಗಳು ಟ್ರೈನಿಂಗ್ ಕೊಡ್ತೀವಿ. ಕೋರ್ ಎಂಪ್ಲಾಯಬಿಲಿಟಿ ಸ್ಕಿಲ್ ಅಂತ ಹೇಳಿದರೆ, ಸೊ ಯಾವುದೇ ಕಂಪ್ನಿಗಳಲ್ಲಿ ಅವ್ರು ಇಂಟರ್ವ್ಯೂ ಕ್ಲಿಯರ್ ಮಾಡಬೇಕಾಗಿರುವಂಥ ಬೇಸಿಕ್ ಸ್ಕಿಲ್ಸು. ಆ ಬೇಸಿಕ್ ಸ್ಕಿಲ್ಸು ಯಾವುದು ಅಂತ ಹೇಳಿದರೆ, ಅವ್ರಿಗೆ ಸಾಫ್ಟ್ ಸ್ಕಿಲ್ ಇರಬೇಕು, ಅವು ಗೊತ್ತಿರಬೇಕಾಗತ್ತೆ. ಕಮ್ಯುನಿಕೇಷನ್ ಸ್ಕಿಲ್ಸು, ಬೇಸಿಕ್ ಇಂಗ್ಲೀಷು ಅಂದರೆ ಆ್ಯಪ್ಟಿಟ್ಯೂಡು, ಆನಂತರ ಕಂಪ್ಯೂಟರ್ ನಾಲೆಜು, ಆನಂತರ ಅವ್ರು ಇಂಟರ್ವ್ಯೂ ಕ್ರ್ಯಾಕ್ ಮಾಡೋದಕ್ಕೆ ಪ್ರಾಪರ್ ರೆಸ್ಯೂಮ್ ಇರಬೇಕು. ಆನಂತರ ಅವ್ರಿಗೆ ಮಾಕ್ ಇಂಟರ್ವ್ಯೂಗಳನ್ನು ನಾವು ಮಾಡಿ, ಇಂಟರ್ವ್ಯೂ ಕಂಪ್ನಿಗಳಲ್ಲಿ ಹೇಗೆ ಇಂಟರ್ವ್ಯೂ ನಡೀತದೆ ಅಂತ ಹೇಳಿ ಅವ್ರಿಗೆ ಇಂಟರ್ವ್ಯೂ ಮಾಡಿದ ನಂತರ, ಎಲ್ಲಿ ಇಂಟರ್ವ್ಯೂ ಇದೆ ಅಂತ, ಯಾವ ಕಂಪ್ನಿಗಳಲ್ಲಿ ವೇಕೆನ್ಸಿ ಇದೆ ಅಂತ ನಾವು ಸರ್ಚ್ ಮಾಡಿ, ನಮ್ಮಲ್ಲಿ ಬಂದಿರುವಂಥ ಕ್ಯಾಂಡಿಡೇಟ್ಸ್ಗಳನ್ನು ಅಂಥ ಕಂಪ್ನಿಗಳಿಗೆ ನಾವು ಇಂಟರ್ವ್ಯೂಗೋಸ್ಕರ ಕಳಿಸ್ತೀವಿ. ಸೊ ಇಂಟರ್ವ್ಯೂ ಕಳಿಸಿದ ನಂತರ ಅವ್ರಿಗೆ ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಮಾಡ್ತೀವಿ. ಈ ಟ್ರೈನಿಂಗ್ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮಲ್ಲಿ ಬಂದು ಎನ್ರೋಲ್ಮೆಂಟ್ ತೊಗೊಂಡು ಪ್ಲೇಸ್ಮೆಂಟ್ ಸಪೋರ್ಟನ್ನು ತೊಗೊಳ್ಬೋದು. Thank you.